ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಜಿ ಸಚಿವ ಹಾಗೂ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ H.M. ರೇವಣ್ಣರವರು ಮಾಗಡಿ ಪಟ್ಟಣದ ತಮ್ಮ ತೋಟದ ಮನೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಶಿವಕುಮಾರ್ ಅವರು ಉತ್ತಮ ಆಡಳಿತ ನೀಡುತ್ತಿದ್ದು, ಸಿಎಂ ಬದಲಾವಣೆ ವಿಷಯ ಬೀದಿ ಮಾತಾಗಬಾರದು, ಪಕ್ಷದ ಒಳಗೆ ತೀರ್ಮಾನವಾಗಬೇಕು, ಮುಖ್ಯಮಂತ್ರಿ ಬದಲಾವಣೆ ಅವಶ್ಯಕತೆ ಇಲ್ಲ ಎಂದರು.
ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ ಸರ್.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿಗಳ ಆಯ್ಕೆ ಎಲ್ಲ ಒಂದು ನಿಯಮಗಳಿದೆ, ಪ್ರೊಸೀಜರ್ ಇದೆ. ಚುನಾವಣೆಯಾಗಿ ಎಮ್ ಎಲ್ ಎಗಳು ಗೆದ್ದಾಗ ಅವರ ಮುಖೇನ ಅವರ ಒಂದು ಸಭೆಯಲ್ಲಿ ನಾಯಕರ ಆಯ್ಕೆ ಆಗ್ತಕ್ಕಂಥದ್ದು, ಅದನ್ನು ಹೈಕಮಾಂಡ್ನವರು ಈ ತೀರ್ಮಾನ ಮಾಡುವಂಥದ್ದು ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ. ಅದು ಯಾವುದೇ ರಾಷ್ಟ್ರೀಯ ಪಕ್ಷಗಳಲ್ಲ.
ಹೌದು.
ದೇವೇಗೌಡರದಾದ್ರೂ ಒಂಥರ ಮನೆಯಲ್ಲೇ ಕುತ್ಕೊಂಡು ಬೇಕಾದ್ರೆ ಮಾಡ್ಕೋತಾರೆ, ಅದರದ್ದಲ್ಲ, ರಾಷ್ಟ್ರೀಯ ಪಕ್ಷದಲ್ಲಿ ಇರ್ತಕ್ಕಂಥದ್ದು. ಆದರೆ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉತ್ತಮವಾದಂಥ ಆಡಳಿತವನ್ನು ಕೊಡ್ತಕ್ಕಂಥದ್ದು ಮತ್ತು ಜನರ ಅಭಿಪ್ರಾಯದ ಮೇರೆಗೆ, ಜನಾದೇಶದ ಮೇರೆಗೆ ನೂರ ಮೂವತ್ತಾರು ಜನ ಗೆದ್ದು ಇವರ ಹೋರಾಟ, ಇವರ ಒಂದು ಪರಿಶ್ರಮದಿಂದ ಜೋಡೆತ್ತಿನ ರೀತಿಯಲ್ಲಿ ದುಡಿದು ಇವತ್ತು ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದು ಅನೇಕ ಕಾರ್ಯಕ್ರಮಗಳು ಕೊಡುವ ಮೂಲಕ ಜನಮನ ಗೆದ್ದಿದೆ. ಚುನಾವಣೆ ರಿಸಲ್ಟು ಬರೋದು ಅವೆಲ್ಲ ಬೇರೆ ಬೇರೆ ಇರ್ತವೆ, ಆದರೆ ಒಂದು ಸರ್ಕಾರ ನಡೀತಾ ಇದೆ. ಸರ್ಕಾರದಲ್ಲೇ ಇವತ್ತು ಮುಖ್ಯಮಂತ್ರಿಗಳ ಬದಲಾವಣೆಯೇ ಆಗಲಿ, ಡಿ ಸಿ ಎಮ್ನ ಸವದೆ ಅಂತ ಆಗಲಿ, ಬೀದಿ ಮಾತಾಗಬಾರ್ದು. ಇದೇನಿದ್ರು ಪಕ್ಷದ ಚೌಕಟ್ಟಿನಲ್ಲಿ ಪಕ್ಷದ ಒಳಗಡೆ ತೀರ್ಮಾನ ಆಗುವಂಥ ವಿಷಯ. ಅದರಲ್ಲೂ ಮುಖ್ಯಮಂತ್ರಿಗಳ ಬದಲಾವಣೆ ಅವಶ್ಯಕತೆಯೇ ಉದ್ಭವ ಆಗಿಲ್ಲ, ನಡೀತಾ ಇದೆ. ಇದನ್ನು ಒಬ್ಬ ಸ್ವಾಮೀಜಿಗಳು ಪ್ರಾರಂಭ ಮಾಡಿ ಇವತ್ತು ಎಲ್ಲ ಸ್ವಾಮೀಜಿಗಳು ಕೇಳೋಣ. ಈಗಾಗಲೇ ಮೂರ್ನಾಲ್ಕು ಜನ ಸ್ವಾಮೀಜಿಗಳಾಯಿತು. ಒಕ್ಕಲಿಗರ ಸ್ವಾಮೀಜಿ ಆಯಿತು, ಲಿಂಗಾಯತರ ಸ್ವಾಮೀಜಿ ಆಯಿತು, ಈಡಿಗರ ಸ್ವಾಮೀಜಿ ಆಯಿತು. ಈ ನಮ್ಮ ರಾಜ್ಯದಲ್ಲಿ ಎಲ್ಲ ಸ್ವಾಮೀಜಿಗಳು ಇದ್ದಾರೆ. ಇನ್ನೆಲ್ಲರೂ ಕೇಳಿಬಿಟ್ರೆ ಇನ್ನೇನು ಉಳಿಯುತ್ತೆ? ಸಾಮರಸ್ಯ ಎಲ್ಲಿರುತ್ತೆ? ಇದು ಸರಿಯಾದಂಥ ಕ್ರಮ ಅಲ್ಲ. ಮತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಬಗ್ಗೆ ಮಾತಾಡತಕ್ಕಂಥದ್ದು ಕೂಡ ಬೇಕು ಬೇಡ ಅನ್ನೋದನ್ನು ಕೂಡ ಬೀದಿಲಿ ಬೇಡ. ಯಾವುದೇ ವಿಷಯ ಆಂತರಿಕ ವಿಷಯ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಮಾಡಿ ಮಾಡ್ಕೋಬೋದು. ಅವಕಾಶ ಇತ್ತು ಮಾಡಬೇಕು ಅಂದರೆ ಮಾತಾಡಲಿ, ಹೈಕಮಾಂಡ್ನವ್ರು ತೀರ್ಮಾನ ಮಾಡಿದ್ರೆ ಡಿ ಸಿ ಎಮ್ಮು ಮಾಡಲಿ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಈಗ ಜನಗಳಲ್ಲಿ ಗೊಂದಲ ಉಂಟು ಮಾಡ್ತಕ್ಕಂಥದ್ದು. ಏನೂ ಇಲ್ಲದೇ ಬಿ ಜೆ ಪಿಯವ್ರು ಬಾಯಿ ಬಡ್ಕೊ ಬಾಯಿ ಬಡ್ಕೋತಾರೆ, ಅದಕ್ಕೆ ನಾವು ವಸ್ತು ಆಗ್ತಕ್ಕಂಥದ್ದು ಸರಿ ಇಲ್ಲ. ಅದರಲ್ಲೂ ನಮ್ಮ ಕೆಲವು ಜನ ನಾಯಕರುಗಳೇ ಮಾತನಾಡ್ತಾ ಇರ್ತಕ್ಕಂಥದ್ದು ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ನೋವಾಗಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಇದು ಸರಿಯಾದ ಕ್ರಮ ಅಲ್ಲ. ಇರಲಿ, ಇವರು ಸಿ ಎಮ್ ಆಗಲಿ, ಇವರು ಡಿ ಕೆ ಶಿವಕುಮಾರ್ ಶ್ರಮ ಪಟ್ಟಿದ್ದಾರೆ, ಅವಕಾಶ ಸಿಕ್ಕಿದಾಗ ಅವ್ರಿಗೂ ಆಗಲಿ. ಆದರೆ ಇವತ್ತು ಅಪ್ರಸ್ತುತ, ಅದು ಮಾತನಾಡೋದು ಸರಿ ಇಲ್ಲ.
ಸರ್, ಗ್ಯಾರಂಟಿ ಅನುಷ್ಠಾನದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರ್ತಾ ಇಲ್ಲ. ಈ ಚುನಾವಣೆ ಬಂದಮೇಲೆ ನಿಲ್ಲಿಸ್ಬಿಡ್ತಾರೆ, ಚುನಾವಣೆ ಆದಮೇಲೆ ಅಂತಕ್ಕಂಥ ಸಂದರ್ಭದಲ್ಲಿ ಕೂಡ ಈಗ ಬರ್ತಾ ಇಲ್ಲ. ಅದ್ರ ಬಗ್ಗೆ
ಬರ್ತಾ ಇಲ್ಲ ಅಲ್ಲ, ಬರ್ ಒಂದು ತಿಂಗಳದ್ದು ಮಾತ್ರ ಬಂದಿಲ್ಲ.
ಇಲ್ಲ ಸರ್, ಎರಡು ತಿಂಗಳಿಂದ ಬಂದಿಲ್ಲ.
ಈ ತಿಂಗಳದು ಈ ತಿಂಗಳದು
ಇಲ್ಲ, ಲಾಸ್ಟ್ ಟೈಮಿಂದ ಬಂದಿಲ್ಲ ಸರ್.
ಹಾಂ,
ಲಾಸ್ಟ್ ಎರಡು ಮೂರು ತಿಂಗಳಿಂದ ಬಂದಿಲ್ಲ.
ಸುಳ್ಳು ಹೇಳ್ತಾ ಇದ್ದೀರ. ನಾನು ಇಲ್ಲಿದ್ದೀನಿ, ಅಕೌಂಟು ನನ್ನ ಹತ್ರ ಇದೆ, ನಿಮ್ಮ ಹತ್ರ ಇಲ್ಲ.
ಹ್ಞೂ
ಚುನಾವಣೆಗೆ ಮೊದಲು ಅಪ್ ಟು ಮೇ ಕೊಟ್ಬಿಟ್ಟಿದ್ದೀರಿ, ಸ್ವಲ್ಪ ತೆಗೆಸಿ ನೋಡಿ ಕೊಡ್ತೀನಿ ಡಾಕ್ಯುಮೆಂಟು ಅಂಥ ಪ್ರಶ್ನೆ ನಿಮ್ಮಂಥವ್ರು ವೆಂಕ ಕೇಳಬಾರ್ದು.
ಹ್ಞೂ
ವೆಂಕಟೇಶನ್ ಅವರು ಅಥೆಂಟಿಕೇಟೆಡ್ ಆಗಿ ನಾನೇ ಹೇಳ್ತಾ ಇದ್ದೀನಿ, ಈ ತಿಂಗಳದ್ದು ಬರಬೇಕು. ಬಡ್ಜೆಟ್ ಅಲೋಕೇಶನ್ ಆಗಿದೆ, ಈ ವಾರದಲ್ಲಿ ಬರುತ್ತೆ. ಬಿಟ್ಟರೆ ಒಂದು ತಿಂಗಳು ಡಿಲೇ ಆಗಿದ್ದಕ್ಕೆಲ್ಲ ಬಂದಿಲ್ಲ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ಇನ್ನು ತಿಂಗಳು ಮುಗಿದು ಎಷ್ಟು ದಿವಸ ಆಗಿದೆ?
ಹ್ಞೂ
ಎಷ್ಟು ದಿವಸ ಆಗಿದೆ?
ಒಂದು ಐದು ನಾಲ್ಕು ದಿವಸ.
ನಾಲ್ಕೈದು
ನಾಲ್ಕು ದಿವಸ ಆಗಿದೆ. ಬರುತ್ತೆ, ಏನು ತೊಂದರೆ ಇಲ್ಲ. ಮೂರು ನಾಲ್ಕು ತಿಂಗಳೇನಿಲ್ಲ, ಕೊಟ್ಟಿದ್ದೀವಿ.
ಹ್ಞೂ.
ಹೇಮಾವತಿ ನಿಮ್ಮ ಕನಸಿನ ಕೂಸು, ಹೋರಾಟ ಮಾಡಿ ಆರಂಭ ಮಾಡಿದ್ರಿ. ಈಗ ತುರುವೇಕೆರೆ ಶಾಸಕರು ಮತ್ತು ಸುರೇಶ್ ಗೌಡರು ರಾಮನಗರ ಕೊಂಡೊಯ್ತಾರೆ ಅಂತ ವಿನಾಕಾರಣ ಗೊಂದಲ ಮಾಡ್ತಿದ್ದಾರೆ.
ಈಗ ಈ ನೀರು, ಜಲ, ನೆಲದ ವಿಷಯಗಳಲ್ಲಿ ಸೂಕ್ಷ್ಮತೆ ಇರುತ್ತೆ. ನೀರಿನ ಡ್ಯಾಮ್ನ ಹಿಂದೆ ಇರೋರು ಡ್ಯಾಮ್ನಲ್ಲಿ ಆದೋಗಿರೋರ್ಗು ಲೆಕ್ಕ ಹಾಕ್ಕೊಳ್ಳಿ. ಮುಳುಗಡೆಯವರು ಪ್ರಾಣ ಬಿಡ್ತಿರ್ತಾರೆ. ನೀರು ಮೊದಲು ಹರಿಯೋರು ನಮ್ಮದೇ ನೀರು ಅಂತಾರೆ, ಅಲ್ಲಿಂದ ಮುಂದಕ್ಕೆ ಹೋಗೋರ್ ಕತೆ ಈಗ ಆಯ್ತಪ್ಪ, ಈಗ ನಮಗೆ ಬೇಡ ಅಂತಾರೆ, ಒಪ್ಕೊಳ್ಳೋಣ. ತುಮಕೂರಿಗೆ ಬೇಡ ಅಂತ ಹಾಸನದವ್ರು ಹೇಳಿದ್ರೆ, ಚನ್ನರಾಯಪಟ್ಟಣದವ್ರು ಹೇಳಿದ್ರೆ ಇದಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ನೀರನ್ನು ರೈತನಿಗೆ ನಾವೇನು ಕೊಡೋಕ್ಕಾಗುತ್ತೋ ಬಿಡುತ್ತೋ, ನೀರು ಕೊಟ್ಟರೆ ದೇಶ ಸಮೃದ್ಧಿ ಆಗುತ್ತೆ, ಉತ್ಪತ್ತಿ ಆಗುತ್ತೆ, ಎಲ್ಲ ವಿಷಯದಲ್ಲೂ ಅದು ಒಳ್ಳೆಯ ಕ್ರಮ. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ಎಲ್ಲ ಪ್ರಾಕಾರಗಳು ಮುಗಿದು ಮಂಜೂರಾತಿ ಆಗಿ ಆವಾಗಲೇ ಎಲ್ಲ ಚರ್ಚೆ ಇರ್ಬೋದು, ಆಗುತ್ತಾ ಇಲ್ಲ ಅನ್ನೋದಿರ್ಬೋದು, ಗ್ರೀನ್ ಇದು ಸೊಲ್ಯೂಷನ್ ಇರ್ಬೋದು, ಮತ್ತು ತಾಂತ್ರಿಕ ಇದು ಇರ್ಬೋದು, ಎಲ್ಲನೂ ಮುಗಿದು ನಮ್ಮ ಬಾಲಕೃಷ್ಣ ಅವ್ರು ಹೇಳಿದ್ರು, ನಾವು ಮ್ಯಾಲಿದ್ದೀವಿ ನೀರು ಕೆಳಗಿದೆ ಅಂತ. ಲಿಫ್ಟ್ ಇರಿಗೇಷನ್ ಇದು. ಅದರಿಂದ ಇವೆಲ್ಲ ನಾವು ಚರ್ಚೆ ಮಾಡೇ ಮಾಡಿಸಿರ್ತಕ್ಕಂಥದ್ದು. ಈಗ ನಡೀತಾ ಆನ್ಗೋಯಿಂಗ್ ವರ್ಕ್ ನಿಲ್ಲಿಸಿ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಪಾಪ ಅವರು ಏನೋ ರಾಜಕೀಯಕ್ಕೋಸ್ಕರ ಮಾಡ್ತಾಯಿದ್ದಾರೆ, ಇದು ಸರಿಯಲ್ಲ. ಎಲ್ಲ ಭಾಗದಲ್ಲಿರೋ ರೈತರು ಕೂಡ ಕರ್ನಾಟಕದವರೇ. ನಾವೇನು ಬೇರೆ ರಾಜ್ಯಕ್ಕೆ ಕೊಡ್ತಾಯಿದ್ದೀವೋ ಬೇರೆ ರಾಜ್ಯಕ್ಕೆ ಕೊಡ್ತಾಯಿದ್ದೀವೋ, ಅದು ಏನು ನಿರಂತರವಾಗಿ ಹರಿಯೋ ನೀರೇನಲ್ಲ. ಅಲ್ಲಿ ಎಕ್ಸೆಸ್ ನೀರು ಬಂದಂಥ ಸಂಜೆ ಲಿಫ್ಟ್ ಮಾಡ್ಕೊಳ್ತೀವಿ, ಅದು ನಮ್ಮ ಕೆರೆ ತುಂಬಿಸ್ಕೊಳ್ತೀವಿ, ನಮ್ಮ ಇದಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಅನುಕೂಲ ಆಗುತ್ತೆ ಹೊರತು ಬೇರೆ ಏನೂ ಇಲ್ಲ.
ಅಲ್ಲ, ಈ ಎಕ್ಸ್ಪ್ರೆಸ್ ಕೆನಲ್ ಬೇಡ, ಈ ಕೆನಲ್ ಮೂಲಕನೇ ಕೊಡ್ಬೋದಲ್ಲ ಅಂತ ಇವರೊಂದು.
ಅದೆಲ್ಲ ಇವ್ರು ಇವರು ಎಲ್ಲ ಏನು ಟೆಕ್ನಿಕಲ್ ಪರ್ಸನ್ಸ ಮಾಡಿಕೊಟ್ಟಿರೋದು. ಅದೇ ಹೇಳೋದೆಲ್ಲ, ಎಲ್ಲ ಪ್ರಕಾರಗಳಲ್ಲೂ ಚರ್ಚೆ ಆಗಿ ಇಷ್ಟು ನೀರು ಅವೈಲಬಿಲಿಟಿ ಇದೆ, ಇದು ಕೊಡ್ಬೋದು, ಅದರ ಜಾಗಗಳು ಫಿಕ್ಸ್ ಆಗಿದೆ, ಕೆಲಸ ನಡೀತಾ ಇದೆ, ಎಷ್ಟು ವರ್ಷದಿಂದ ನಡೀತಾ ಇದೆ. ಇವ್ ಇವ್ರ ಕಾಲದಲ್ಲಿ ದುಡ್ಡು ರಿಲೀಸ್ ಮಾಡಲಿಲ್ಲ, ದುಡ್ಡು ಅದು ಕಾಮಗಾರಿನೂ ನಿಲ್ಲಿಸಿದರು. ಈಗ ಬಾಯ್ ಬಡ್ಕೊಂಡು ನಾವು ಅದನ್ನು ನೀರು ತಂದೇ ಬ ಬಂದೇ ಬರುತ್ತೆ, ನೀರು ತಂದೇ ತರ್ತೇವೆ.
ಇಲ್ಲ, ಪೊಲೀಸರು ಬಂದೋಬಸ್ತ್ ಮೇಲೆ ಕಾಮಗಾರಿ ನಡೆಸೋ ಪ್ರಯತ್ನ ಮಾಡ್ತಾವ್ರೆ, ಪೊಲೀಸರು ಬಗ್ಗಲ್ಲ ಅಂತ ಒಂದು.
ಹಾಂ,
ಪೊಲೀಸ್ನವ್ರನ್ನ ಮುಂದಿಟ್ಕೊಂಡು ಕಾಮಗಾರಿ ಶುರು ಮಾಡ್ತಾ ಇದ್ದಾರೆ, ಆದರೆ ನಾವು ಪೊಲೀಸರಿಗೂ ಬಗ್ಗಲ್ಲ, ನಾವು ಹೋರಾಟ.
ಪೊಲೀ ಯಾವುದೇ ಮಂಜೂರಾತಿ ಕಾರ್ಯಕ್ರಮಗಳನ್ನು ನಿಲ್ಲಿಸ್ಬೇಕಂದ್ರೆ ಬೇರೆ ಬೇರೆ ರೀತಿಗಳು. ಸುಮ್ಮನೆ ಹೋಗಿ ಈಗ ನಿಮ್ಮ ಮನೆ ಕಟ್ತಾ ಇರ್ತೀರಪ್ಪ, ಲೈಸೆನ್ಸ್ ಇರುತ್ತೆ, ಎಲ್ಲ ಇರುತ್ತೆ, ಕ್ರಮಬದ್ಧವಾಗಿರುತ್ತೆ. ಯಾರೋ ಬಂದು ನಿಲ್ಲಿಸ್ತೇನೆ ಅಂದರೆ ನೀವೇನು ಮಾಡ್ತೀರಾ?
ಪೊಲೀಸ್.
ಯಾಕಲ ಮಗನೇ ನಿಲ್ಲಿಸ್ತೆ ಅಂತೀರ. ಹಂಗೆ ಇದು ನಾನು ಹಳ್ಳಿ ಭಾಷೆಯಲ್ಲಿ ಹೇಳೋದಾದರೆ ಆ ರೀತಿ ಏಕಾಏಕಿ ನಿಲ್ಸೋಕ್ಕಾಗಲ್ಲ, ಕಾನೂನುಗಳಿವೆ. ಆ ರೀತಿ ಇದ್ದರೆ ಅವರು ಅದನ್ನು ನಿಲ್ಸೋಕ್ಕೆ ಪ್ರಯತ್ನ ಮಾಡಲಿ, ನಾವು ಹೋರಾಟ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.